ಕುಂಭರಾಶಿಯ ದೈನಂದಿನ ಭವಿಷ್ಯ. ಇದೇ ತಿಂಗಳು ಇಪ್ಪತ್ತಾರರಿಂದ ಶುಕ್ರಗ್ರಹವು ಅಂದರೆ ಗುರುಗ್ರಹವು ಇರುವಂತಹ ಮಿಥುನ ರಾಶಿಯಲ್ಲಿ ಇರುತ್ತೆ. ಈ ಗುರು ಶುಕ್ರ ಗ್ರಹಗಳು ದ್ವಾದಶ ರಾಶಿಗಳ ಮೇಲೆ ಇರುವಂತಹ ಒಂದು ಇಪ್ಪತ್ತಾರು ದಿನಗಳ ಕಾಲ ಈ ವಿಷಯಗಳನ್ನು ಆರಂಭ ಮಾಡಬಹುದು. ಯಾವ ಪ್ರಯತ್ನಗಳು ಮಾಡಬೇಕು, ಏನಾದರೂ ಮುಂಜಾಗ್ರತೆ ತಗೋಬೇಕು, ಏನು ಕ್ರಮ ತಗೋಬೇಕಾ? ಈ ಗುರು ಶುಕ್ರರು ಸ್ವಾಭಾವಿಕವಾಗಿ ಶುಕ್ರ ಗ್ರಹಗಳು ಆಗಿದ್ರೂ, ಈ ಸಮಗ್ರಹಗಳು ಮತ್ತು ಈ ಶತ್ರು ಆಗಿದ್ರೂ ಕೂಡ ಈ ಸ್ವಾಭಾವಿಕವಾಗಿ ಈ ಗುರುಗ್ರಹ ಅಂದರೆ ಒಂದು ವಿದ್ಯೆಗೆ, ವಿಜ್ಞಾನಕ್ಕೆ, ಸಂಪತ್ತಿಗೆ ಮತ್ತು ಈ ಹಣಕಾಸಿನ ದುಡಿಮೆಗೆ, ಉದ್ಯೋಗಕ್ಕೆ ಮತ್ತು ಈ ಸಂಸ್ಕಾರಕ್ಕೆ ಮತ್ತು ನಡತೆಗೆ ಕಾರಕನಾಗಿರುವಂತಹ ದೇವಗುರು ಬೃಹಸ್ಪತಿಯು ಈ ಹಣಕಾಸಿಗೆ ನಿಮಗೆ ಜೀವನಕ್ಕೆ ಒಂದು ಅದ್ಭುತವಾಗಿರುವಂತಹ ಕಾರ್ಯ ಅಂತಲೇ ಅನ್ಬಹುದು. ಮತ್ತು ಈ ಬೆಲೆ ಬಾಳುವಂತಹ ವಸ್ತುಗಳನ್ನು ಪಡೆಯುವುದಕ್ಕೆ, ಆಕರ್ಷಣೆಗೆ ಅಥವಾ ಈ ಸೌಂದರ್ಯಕ್ಕೆ ಕಾರಣವಾಗಿರುವಂತಹ ಶುಕ್ರಗ್ರಹರು ಇವರಿಬ್ಬರೂ ಕೂಡ ಅಪರೂಪವಾಗಿ ಮತ್ತು ವಿಶೇಷವಾಗಿ ಈ ಮಿಥುನ ರಾಶಿಯಲ್ಲಿ ಬುಧನ ಕ್ಷೇತ್ರವಾಗಿರುವಂತಹ ಒಂದು ಮಿಥುನ ರಾಶಿ ಇಲ್ಲಿ ಈ ಜುಲೈ ಇಪ್ಪತ್ತಾರರಿಂದ ಈ ಆಗಸ್ಟ್ ಇಪ್ಪತ್ತರವರೆಗೂ ಕೂಡ ಕೆಲವೊಂದು ವಿಷಯಗಳಲ್ಲಿ ಅನುಕೂಲ ಅನ್ನೋದು ನಿಮಗೆ ಶುಭ ಫಲಗಳು ಅನ್ನೋದು ನಿಮಗೆ ಈ ಎರಡೂ ವಿಷಯಗಳಲ್ಲಿ ದೊರೆಯುತ್ತೆ. ಮತ್ತು ಯಾವ ರಾಶಿಗೆ ಯಾವ ಸ್ಥಾನದಲ್ಲಿ ಭಾವಾಂಶಗಳು ನೀಡ್ತಾ ಇದೆ ಅನ್ನುವಂತಹ ವಿಷಯ ನಾವು ನೋಡೋಣ. ಅಂದರೆ ಈ ಮೃಗಶ ನಕ್ಷತ್ರದ ಮೂರನೆಯ ಪಾದ ಮುಖಾಂತರ ಶುಕ್ರಗ್ರಹ ಅನ್ನೋದು ಮಿಥುನ ರಾಶಿಗೆ ಆಗಮನ ಮತ್ತು ಈ ಗುರು ಈ ಮಹಾಶಯ ಅಂದರೆ ಅಲ್ಲಿರುವಂತಹ ಕಾರಣದಿಂದ ಸ್ವಾಭಾವಿಕವಾಗಿ ಗುರುಗ್ರಹ ಅಂತ ಒಂದು ಬಂದಾಗ ಗೋಚಾರದಿಂದ ಲಗ್ನದಲ್ಲಿ ಜನ್ಮಸ್ಥಾನ ಆಗಿರುವಂತಹ ಈ ಧನಸ್ಥಾನ, ದ್ವಿತೀಯದಲ್ಲಿ ಮಾತೃಸ್ಥಾನ, ಈ ಚತುರ್ಥ ಭಾವದಲ್ಲಿ ಸಂತಾನ ಸ್ಥಾನ ಆಗಿರುವಂತಹ ಪಂಚಮ ಭಾವದಲ್ಲಿ ಅಷ್ಟಮ ಭಾವದಲ್ಲಿ ಈ ಭಾಗ್ಯಸ್ಥಾನ, ಈ ಏಕಾದಶಿ ಭಾವದಲ್ಲಿ ಗ್ರಹ ಅನ್ನೋದು ಇರುವಂತಹ ಗುರು ಶುಕ್ರರ ಹೊಂದಾಣಿಕೆ ಅನ್ನೋದು ಮುಖ್ಯವಾಗಿ ಇಲ್ಲಿ ಬೇಕಾಗುತ್ತೆ. ಈ ಕುಂಭರಾಶಿ ಜಾತಕರಿಗೆ ಪಂಚಮ ಸ್ಥಾನದಲ್ಲಿ ಯಾವ ರೀತಿಯ ಫಲಗಳು ಇದೆ ಅನ್ನುವಂತಹ ವಿಷಯಗಳನ್ನು ನಾವು ನೋಡಬಹುದಾಗಿದೆ. ಈ ಪಂಚಮ ಸ್ಥಾನ ಅಂದರೆ ಸಂತಾನ, ವಿದ್ಯೆ ಇತ್ಯಾದಿ ವಿಷಯಗಳಲ್ಲಿ ಅನುಕೂಲತೆ ನೀಡುವಂತಹ ಈ ಒಂದು ಸ್ಥಾನದಲ್ಲಿ ಮುಖ್ಯವಾಗಿ ಲಾಭಾಧಿಪತಿಯಾಗಿರುವಂತಹ ದೇವಗುರು ಬೃಹಸ್ಪತಿ ಮತ್ತು ಭಾಗ್ಯಾಧಿಪತಿಯಾಗಿರುವಂತಹ ಶುಕ್ರ ಈ ಪಂಚಮ ಸ್ಥಾನದಲ್ಲಿ ಇವು ಯಾವ ರೀತಿ ಅನುಕೂಲವಾಗಿ ನಮಗೆ ಇದ್ದಾರೆ ಅನ್ನೋದು, ಅಂದರೆ ಏನು ಫಲಗಳು ಕುಂಭರಾಶಿಯವರಿಗೆ ಸಿಗುತ್ತೆ ಅನ್ನುವಂತಹ ವಿಷಯಗಳು. ಸ್ವಾಭಾವಿಕವಾಗಿ ಪಂಚಮದಲ್ಲಿ ಶುಕ್ರ ಅನುಕೂಲ ಇರುತ್ತೆ ಮತ್ತು ಶುಕ್ರನ ಆಗಮನ ಅನ್ನೋದು ಯಾವ ರೀತಿ ಇರುತ್ತೆ ಅಂದರೆ ನೋಡೋದಾದರೆ ನಾವು ತುಂಬಾ ಈ ಸಣ್ಣ ಮಟ್ಟದ ಉದ್ಯೋಗಗಳಲ್ಲಿ ಕೆಲವೊಂದು ವ್ಯಕ್ತಿಗಳು ಕುಂಭರಾಶಿಯವರು ಇದ್ದೇ ಇರ್ತಾರೆ ಅಲ್ವಾ. ಮತ್ತು ಈ ಹಾರ್ಡ್ ವರ್ಕ್ ಅನ್ನೋದು ಮಾಡ್ತಾ ಇರ್ತಾರೆ, ಕಷ್ಟಪಟ್ಟು ಜೀವನವನ್ನು ಮಾಡುವಂತಹ ಅದ್ಭುತವಾಗಿರುವಂತಹ ಒಂದು ಈ ಕರ್ಮ ಫಲವನ್ನು ಅನುಭವಿಸುವಂತಹ ಈ ರಾಶ್ಯಾಧಿಪತಿ ಶನಿ ಪರಮಾತ್ಮ. ಈ ರಾಶಿಯಾಗಿರುವಂತಹ ಕುಂಭರಾಶಿಯ ಜಾತಕದಲ್ಲಿ ಮುಖ್ಯವಾಗಿ ಈ ಕೆಳಗಡೆ ವರ್ಗದ ಅಂದರೆ ಈ ಫಾರ್ ಅಂದರೆ ಎಕ್ಸಾಂಪಲ್ ನೀವು ಸೇವಕವಾಗಿರ್ಬೋದು, ಕೆಳಮಟ್ಟದ ಒಂದು ಕೆಲಸ ಆಗಿರಬಹುದು, ಕೆಲವೊಂದು ವೃತ್ತಿಗಳಲ್ಲಿ ಈ ರೀತಿ ನೀವು ಕೆಲಸ ಮಾಡ್ತಾ ಇರುವಂತಹ ವ್ಯಕ್ತಿಗಳಿಗೆ ಅದ್ಭುತವಾಗಿರುವಂತಹ ಫಲಗಳು ನಿಮಗೆ ದೊರೆಯುತ್ತೆ, ಪ್ರಮೋಷನ್ ಅನ್ನೋದು ಸಿಗುತ್ತೆ ಮತ್ತು ಕುಂಭರಾಶಿಯವರಿಗೆ ಬಂಧು ಮಿತ್ರರ ಜೊತೆ ಆಗಮನ ಆಗುತ್ತೆ. ಕೆಲವೊಂದು ವಿಷಯಗಳಲ್ಲಿ ನಿಮಗೆ ಈ ಶುಭ ಸಮಾರಂಭಗಳೇ ಆಗಿರಬಹುದು, ಶುಭ ಕಾರ್ಯಗಳೇ ಆಗಿರಬಹುದು. ಕೆಲವೊಂದು ವಿಷಯಗಳು ಅಂದರೆ ಮುಖ್ಯವಾಗಿ ಅವರೆಲ್ಲ ಸೇರಿ ಮತ್ತೆ ಒಂದು ಹಬ್ಬದ ವಾತಾವರಣ, ಸಡಗರ ಅನ್ನೋದು ನಿಮ್ಮ ಸಂದರ್ಭದಲ್ಲಿ ಕಾಣುವುದಕ್ಕೆ ಅನುಕೂಲವಾಗುತ್ತೆ. ಮತ್ತು ನಿಮಗೆ ಈ ವೃತ್ತಿ ಉದ್ಯೋಗಗಳಲ್ಲಿ ಮುಖ್ಯವಾಗಿ ಆದಾಯ ಅನ್ನೋದು ಹೆಚ್ಚಳ ಆಗುತ್ತೆ. ಯಾಕೆ ಅಂದರೆ ತುಂಬ ಜನ ಈ ಕಷ್ಟಕ್ಕೆ ತಕ್ಕ ಪ್ರತಿಫಲ ಸಿಗದೆ ಈಗ ಇರ್ತಾರೆ. ಹಾಗಾಗಿ ಈ ಖರ್ಚುಗಳು ಅನ್ನೋದು ಜಾಸ್ತಿ ಆಗುತ್ತೆ ಜೀವನದಲ್ಲಿ. ಈ ಸಾಲಗಳು ಅನ್ನೋದು ಸಾಲ ಮಾಡುವಂತಹ ಪರಿಸ್ಥಿತಿ ಇರುತ್ತೆ ಎಲ್ಲರಿಗೂ. ಈ ಸಂದರ್ಭದಲ್ಲಿ ಮುಖ್ಯವಾಗಿ ಕುಂಭರಾಶಿಯವರಿಗೆ ಆದಾಯ ಅನ್ನೋದು ಹೆಚ್ಚಳ, ಅಂದರೆ ಸ್ಯಾಲ್ರಿ ಇನ್ಕ್ರಿಮೆಂಟ್ಸ್ ಅನ್ನೋದು ನಿಮಗೆ ಆಗುತ್ತೆ. ಆದಾಯವನ್ನು ಸೃಷ್ಟಿಸುವಂತಹ ಮಾರ್ಗಗಳು ನಿಮಗೆ ಅಭಿವೃದ್ಧಿ ಆಗುತ್ತೆ ಮತ್ತು ಅವಕಾಶಗಳು ಸಿಗುತ್ತೆ. ಅಷ್ಟೇ ಅಲ್ಲ, ನೀವು ಮಾಡ್ತಾ ಇರುವಂತಹ ನಿಮ್ಮ ವೃತ್ತಿ ಉದ್ಯೋಗಗಳಲ್ಲಿ ನಿಮಗೆ ಪ್ರತಿಭೆಗೆ ತಕ್ಕ ಒಂದು ಗುರುತು ಸಿಗುತ್ತೆ ಮತ್ತು ಮೇಲಾಧಿಕಾರಿಗಳ ಮುಖಾಂತರ ನಿಮಗೆ ಕೆಲವೊಂದು ವಿಷಯಗಳಲ್ಲಿ ಪ್ರೋತ್ಸಾಹ, ಸಹಕಾರ ಅನ್ನೋದು ಯಾವುದೇ ಕೆಲಸದಲ್ಲಿ ಕೈ ಹಿಡಿಯುವಂತಹ ಕೆಲವೊಂದು ಮುಖ್ಯವಾದ ಕೆಲಸಗಳನ್ನು, ಜವಾಬ್ದಾರಿಗಳನ್ನು ಪೂರ್ತಿ ಮಾಡ್ತೀರಾ. ಮತ್ತು ನೀವು ಮುಖ್ಯವಾಗಿ ವಿದ್ಯಾರ್ಥಿಗಳಿಗೆ ಈಗ ಅಂದರೆ ಜಸ್ಟ್ ಆರಂಭ ಮಾಡ್ತಾ ಇರುವಂತಹ ಏನೋ ಒಂದು ವಿದ್ಯಾಲಯನೇ ಆಗಿರಬಹುದು, ಹೊಸ ಹೊಸ ವಿಷಯಗಳು ಆಗಿರಬಹುದು, ಮತ್ತು ಚೆನ್ನಾಗಿ ಹೊಂದಿಕೊಳ್ಳೋಕ್ಕೆ ಹೋಗೋದಕ್ಕೆ ನೀವು ಸ್ವಲ್ಪ ಕಷ್ಟಪಡ್ತಾ ಇರ್ತೀರ. ಏಕಾಗ್ರತೆಯಿಂದ, ಶ್ರದ್ಧೆಯಿಂದ ಅವುಗಳನ್ನು ಕುಳಿತು ನೀವು ಅಲ್ಲಿ ಕೆಲಸ ಮಾಡಬೇಕಾಗುತ್ತೆ. ಒಂದು ಎಕ್ಸಾಮೇ ಇರಲಿ, ಒಳ್ಳೆಯದು ಅಂದರೆ ತುಂಬ ನೀವು ಎಷ್ಟು ಕಷ್ಟಪಟ್ಟಿರ್ತೀರ ಅದಕ್ಕೆ ಒಂದು ತುಂಬ ಒಂದು ಪ್ರತಿಫಲ ಅನ್ನೋದು ಸಿಗುತ್ತೆ. ಈ ಕೋ ಕೆಲವೊಂದು ವ್ಯಕ್ತಿಗಳಿಂದ ಅಂದರೆ ಶ್ರಾವಣ ಮಾಸ ಆಗಿರೋದ್ರಿಂದ ಕೆಲವೊಂದು ಧಾರ್ಮಿಕ ವಿಷಯಗಳಲ್ಲಿ ಆಸಕ್ತಿ ನೀವು ನೀಡಬೇಕಾಗುತ್ತೆ. ಈ ದೈವ ಕ್ಷೇತ್ರಗಳಿಗೆ, ಈ ದೇವದ ಅಂದರೆ ದರ್ಶನ, ದೇವರ ದರ್ಶನಗಳಿಗೆ, ಪುಣ್ಯಕ್ಷೇತ್ರಗಳಿಗೆ ನೀವು ಭೇಟಿ ನೀಡಬೇಕು.
ಆದಷ್ಟು ನಿಮಗೆ ಜೀವನದಲ್ಲಿ ತುಂಬಾ ಅನುಕೂಲವಾಗುತ್ತೆ. ಮನಸ್ಸಿನಲ್ಲಿ ಅಂದ್ಕೊಂಡು ಕೆಲವೊಂದು ಕೆಲಸಗಳನ್ನು ಪೂರ್ತಿ ಮಾಡಿ. ಅಂದರೆ ಆತಂಕಗಳು ಜೀವನದಲ್ಲಿ ಬರಬಾರ್ದು, ನಿರ್ವಿಘ್ನವಾಗಿ ಕೆಲಸಗಳೆಲ್ಲ ಪೂರ್ತಿ ಮಾಡಬೇಕು ಅನ್ನುವಂತಹ ಒಂದು ಆಲೋಚನೆ ಏನಿರುತ್ತೆ ಅದನ್ನು ನೀವು ಹಂಡ್ರೆಡ್ ಪರ್ಸೆಂಟ್ ಅಂತ ಅಂದರೆ ನೂರಕ್ಕೆ ನೂರು ಪರ್ಸೆಂಟು ಸಕ್ಸಸ್ ಅನ್ನೋದು ಆಗುತ್ತೆ. ಈ ಸಂದರ್ಭದಲ್ಲಿ ಗುರು ಶುಕ್ರರ ಆಶೀರ್ವಾದ ತುಂಬ ಅನುಕೂಲವಾಗಿರುತ್ತೆ ಕುಂಭರಾಶಿಯವರಿಗೆ. ಪಂಚಮದಲ್ಲಿ ಆಗಿರುವಂತಹ ಒಂದು ಅಂದರೆ ಏನೇ ಒಂದು ಕಷ್ಟಗಳಿದ್ರೂ ವ್ಯಕ್ತಿಗಳಿಗೆ ಅಂದರೆ ವಿವಿಧ ಕ್ಷೇತ್ರಗಳಲ್ಲಿ ಹೊಸ ಕೆಲಸ ಮಾಡ್ತಾ ಇದ್ದಾರೆ ಅಂತ ಅಂದರೆ ಏನು ಈ ಒಡವೆ ವ್ಯಾಪಾರಿಗಳಿಗೆ, ಜ್ಯುವೆಲರ್ಸ್ ಶಾಪ್ಗಳಿಗೆ, ಮತ್ತು ಈ ಬಟ್ಟೆ ಅಂಗಡಿ ಅಂದರೆ ವಸ್ತ್ರ ವ್ಯಾಪಾರಿಗಳೇ ಆಗಿರಬಹುದು, ಟೆಕ್ಸ್ಟೈಲ್ ಆಗಿರಬಹುದು, ಈ ಕ್ಲಾತ್ ಶಾಪ್ ಆಗಿರಬಹುದು, ಶೋರೂಮ್ ಆಗಿರಬಹುದು ಅಲ್ವಾ, ಈ ರೀತಿಯ ವ್ಯಕ್ತಿಗಳೇ ಆಗಿರಬಹುದು. ಅಥವಾ ಈ ರತ್ನಗಳನ್ನು ಮಾರುವಂತಹ ಒಂದು ಸ್ಟೋನ್ ಮಾರ್ತಾ ಇರ್ತಾರಲ್ಲ ಅವರು, ಈ ಆ ಥರ ಜನಗಳಿಗೂ ಸಹ ತುಂಬಾ ಅನುಕೂಲ ಅನ್ನೋದು ಈ ಫೀಲ್ಡ್ನಲ್ಲಿ ಇರ್ತಿರಲ್ಲ ಅವರಿಗೆಲ್ಲ ತುಂಬಾ ಅನುಕೂಲ ಅನ್ನೋದು ಆಗುತ್ತೆ. ಮತ್ತು ಇಲ್ಲಿ ಈ ಜನಾಕರ್ಷಣೆಯನ್ನು ಮತ್ತು ಲಾಭವನ್ನು ಪಡೆಯುವುದಕ್ಕೆ ತುಂಬ ಅನುಕೂಲವಾಗಿರುವಂತಹ ಸಮಯ ಅಂತಲೇ ಹೇಳಬಹುದು. ಮುಖ್ಯವಾಗಿ ನಾವು ನೋಡೋದಾದರೆ ಈ ವಿವಾಹ ಪ್ರಯತ್ನಗಳಿಗೆ, ಯಾಕೆ ಅಂದರೆ ಕುಂಭರಾಶಿಯವರಿಗೆ ಇರುವಂತಹ ಜವಾಬ್ದಾರಿಗಳು ಅಂತ ಏನಿರುತ್ತೆ ಅದನ್ನು ನೀವು ಸೆಟಲ್ ಮಾಡಬೇಕು. ಮತ್ತು ಮನೆ ನಿರ್ಮಾಣದ ಕೆಲಸ ಏನಿರುತ್ತೆ, ಸಹೋದರಿಯ ವಿವಾಹ, ಮತ್ತು ಮುಖ್ಯವಾಗಿ ಕುಂಭರಾಶಿಯವರಿಗೆ ವಿವಾಹ ಅನ್ನೋದು ತಡವಾಗಿ ಆಗ್ತಾ ಇರುತ್ತೆ. ಅಂತಹ ವ್ಯಕ್ತಿಗಳಿಗೆ ಈ ಟೈಮಲ್ಲಿ ಏನಾದರೂ ಈ ವಿವಾಹದ ಪ್ರಯತ್ನಗಳು ಮಾಡುವಂತಹ ಸಂದರ್ಭದಲ್ಲಿ ನಿಮಗೆ ಈ ರೀತಿಯಲ್ಲಿ ವಿವಾಹ ಪ್ರಯತ್ನಗಳೇ ಆಗಿರಬಹುದು, ಈ ಅಂದರೆ ಯಾವುದೇ ವಿವಾಹದ ವಿಷಯಗಳೇ ಆಗಿರಬಹುದು, ನಿಮಗೆ ಸಂಗಾತಿ ನಿಮ್ಮ ಕೈ ಹಿಡಿಯುವುದಕ್ಕೆ ಇದು ಒಂದು ಅದ್ಭುತವಾಗಿರುವಂತಹ ಕಾಲ ಅಂತಲೇ ಅನ್ಬಹುದು. ತುಂಬಾ ಉತ್ತಮವಾದ ಈ ಸಮಯ. ಈ ಸಣ್ಣ ಪುಟ್ಟ ಮನಸ್ತಾಪಗಳು, ವಿವಾದಗಳು ನಡೆದಿರುವಂತಹ ಸಂದರ್ಭದಲ್ಲಿ ಅವೆಲ್ಲವೂ ಕೂಡ ಮಾಯವಾಗಿ ಹೊಂದಾಣಿಕೆಯಿಂದ ಒಂದು ಸೌಖ್ಯದಿಂದ ಕೆಲವೊಂದು ವಿಷಯಗಳಲ್ಲಿ ನಿಮಗೆ ಪ್ರೀತಿ ಅನ್ನೋ ವಿಷಯಗಳಲ್ಲಿ ಒಬ್ಬರಿಗೊಬ್ಬರು ಸಹಕಾರವನ್ನು ನೀಡುತ್ತಾ ಕೆಲವೊಂದು ವಿಷಯಗಳಲ್ಲಿ ಅನ್ಯೋನ್ಯತೆಯಿಂದ ವೈವಾಹಿಕ ಜೀವನವನ್ನು ಸಾಗಿಸ್ತೀರಾ.
ಈ ವಿಡಿಯೋನ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ ಮತ್ತು ಹೆಚ್ಚು ಹೆಚ್ಚಾಗಿ ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹರಿನಾರಾಯಣ ಎಲ್ಲರಿಗೂ ಕೂಡ ಒಳ್ಳೆಯದನ್ನು ಮಾಡಲಿ. ಎಲ್ಲರಿಗೂ ಸಹ ಧನ್ಯವಾದಗಳು.